ಕನಕಗಿರಿಯನ್ನು ಕನಕಾಂಗದ ಎಂಬ ರಾಜ ಆಳುತ್ತ ಇದ್ದ. ಒಳ್ಳೆಯ ಅರಸ, ಪ್ರಜಾಪಾಲಕ ಆಗಿದ್ದ, ದಯಾಮಯಿಯೂ ಆಗಿದ್ದ. ಅವನಿಗೆ ಇಬ್ಬರು ರಾಣಿಯರು ಇದ್ದರು. ಹೀಗಿರುವಾಗ ಅವನ ಆಸ್ಥಾನಕ್ಕೆ ಆಭರಣಗಳನ್ನು ಮಾರುವ ಒಬ್ಬ ವಿದೇಶಿ ವರ್ತಕ ಬಂದ. ಅವನ ಹತ್ತಿರ ಅದ್ಭುತವಾದ ರತ್ನದಹಾರ ಇದ್ದಿತು. ಅದನ್ನು ನೋಡಿ ಮೆಚ್ಚಿದ ರಾಜ ಅವನು ಕೇಳಿದಷ್ಟು ಹಣವನ್ನು ಕೊಟ್ಟು ಆ ಹಾರವನ್ನು ಕೊಂಡುಕೊಂಡ. ನಂತರ ಅದನ್ನು ತನ್ನ ಹಿರಿಯ ರಾಣಿಗೆ ಬಹುಮಾನವಾಗಿ ಕೊಟ್ಟ. ಇದನ್ನು ಕಂಡು ಕಿರಿಯ ರಾಣಿಗೆ ನೋವಾಯಿತು. ಆದರೆ ರಾಜನಿಗೆ ಏನು ಹೇಳಲಾಗದೆ ಸುಮ್ಮನಿದ್ದಳು. ಕನಕಾಂಗದ ಕೊಂಡಂತಹ ಅನರ್ಘ್ಯವಾದ ಹಾರದ ಬಗ್ಗೆ ಇತರ ರಾಜರಿಗೂ ತಿಳಿಯಿತು. ಕನಕಾಂಗದನಿಗೆ ಸುರೇಂದ್ರನೆಂಬ ಒಬ್ಬ ನಂಬಿಕಸ್ಥ ಮಂತ್ರಿ ಇದ್ದ. ಅವನಿಗೆ ಸುಂದರವಾದ ಒಬ್ಬ ಮಗಳಿದ್ದಳು. ಆದರೆ ದೈವವಶಾತ್ ಆಕೆ ಮೂಕಿಯಾಗಿದ್ದಳು. ಆಕೆಯ ಭವಿಷ್ಯ ಮತ್ತು ಮದುವೆಯ ಬಗ್ಗೆ ಆತನಿಗೆ ಚಿಂತೆಯಾಗಿತ್ತು. ಒಂದು ದಿವಸ ನೆರೆ ರಾಜ್ಯದ ಮಂತ್ರಿ ಕೆಲ ಪರಿವಾರದೊಂದಿಗೆ ಅಕಸ್ಮಾತ್ತಾಗಿ ಸುರೇಂದ್ರನ ಮನೆಗೆ ಬಂದ. ಬಂದು ಮಾತನಾಡುತ್ತಾ ಏಕಾಂತದಲ್ಲಿ ನೋಡಿ, ನಾನು ಒಂದು ಷರತ್ತಿನ ಮೇಲೆ ನಿಮ್ಮ ಮಗಳನ್ನು ನನ್ನ ಮನೆ ತುಂಬಿಸಿಕೊಳ್ಳುತ್ತೇನೆ. ಷರತ್ತು ಏನೆಂದರೆ ನೀವು ನಿಮ್ಮ ಮಹಾರಾಣಿಯ ಆ ರತ್ನದ ಹಾರ ನಮಗೆ ಬಳುವಳಿಯಾಗಿ ಕೊಡಬೇಕು. ಸುರೇಂದ್ರ ಬೆರಗಿನಿಂದ, ಅದು ಹೇಗೆ ಸಾಧ್ಯ ಸ್ವಾಮಿ? ಮಹಾರಾಣಿಯವರ ಹಾರ ಪಡೆಯುವುದು ಸಾಧ್ಯವೇ? ಈ ಮಾತಿಗೆ ನೆರೆ ರಾಜ್ಯದ ಮಂತ್ರಿ, ಸ್ವಾಮಿ ಅದೆಲ್ಲ ತಿಳಿಯದು. ಆ ರತ್ನದ ಹಾರ ಕೊಟ್ಟರೆ ಮದುವೆ, ಇಲ್ಲದಿದ್ದರೆ ಇಲ್ಲ ಎಂದು ತನ್ನ ರಾಜ್ಯಕ್ಕೆ ಮರಳಲು ತಯಾರಾದ. ಸುರೇಂದ್ರ ಮಹಾರಾಜನ ವಿಶ್ವಾಸದ ಮಂತ್ರಿಯಾಗಿದ್ದ. ಅಂದು ರಾತ್ರಿ ಪತ್ನಿಯೊಂದಿಗೆ ಮಾತನಾಡುತ್ತಾ ನೆರೆಯ ರಾಜ್ಯದ ಮಂತ್ರಿಯ ಉದ್ದೇಶವನ್ನು ಹೇಳಿದ. ಹೇಳುತ್ತಾ, ಆ ಮಂತ್ರಿ ಕೇವಲ ರತ್ನದ ಹಾರಕ್ಕಾಗಿಯೇ ನಮ್ಮ ಮಗಳನ್ನು ತನ್ನ ಮಗನಿಗೆ ತಂದುಕೊಳ್ಳುತ್ತಾನಂತೆ. ನಮ್ಮ ಮಗಳ ಮದುವೆಯಾಗದಿದ್ದರೂ ಚಿಂತೆಯಿಲ್ಲ, ನಾನು ಮಹಾರಾಜರಿಗೆ ದ್ರೋಹ ಬಗೆಯಲಾರೆ ಎಂದ. ಇದೇ ಸಮಯದಲ್ಲಿ ರಾಜವೇಷ ಬದಲಿಸಿ ನಗರ ಸಂಚಾರ ಮಾಡುತ್ತಾ ಮಂತ್ರಿಯ ಬಳಿ ಬಂದಿದ್ದ. ಆತ ಮಂತ್ರಿಯ ಮಾತು ಕೇಳಿಸಿಕೊಂಡು ಹೇಗಾದರೂ ಸರಿ ಮಂತ್ರಿಯ ಮೂಕ ಮಗಳ ಮದುವೆ ಮಾಡಬೇಕು ಎನಿಸಿತು. ಕೂಡಲೇ ಅರಸ ಮಂತ್ರಿಯ ಮನೆ ಹೊಕ್ಕು ಅವನ ಮುಂದೆ ಪ್ರತ್ಯಕ್ಷನಾದ. ಹೀಗೆ ದಡಕ್ಕನೆ ಬಂದ ಆಗುಂತಕನ ಕಂಡು ಮಂತ್ರಿ ಬೆರಗಾಗಿ, ಯಾರು ನೀನು? ಒಳಗೆ ಹೇಗೆ ಬಂದೆ ಎಂದು ಕೇಳಿದ. ರಾಜ ಅದಕ್ಕೆ, ನಿಜ ಹೇಳಬೇಕೆಂದರೆ ನಾನೊಬ್ಬ ದೊಡ್ಡ ಕಳ್ಳ, ನಿಮ್ಮ ಮನೆಗೆ ಕಳ್ಳನಕ್ಕೆ ಬಂದಿದ್ದೆ. ಆದರೆ ನಿಮ್ಮ ಮಾತು ಹೊರಗೆ ನಿಂತು ಕೇಳಿದ ನಂತರ ನೀವು ಚಿಂತೆಯಲ್ಲಿ ಇರುವಿರೆಂದು ತಿಳಿಯಿತು. ನನ್ನ ಈ ಮಾತು ಕೇಳಿ ಬಂದಿರುವ ಸಂಬಂಧ ಸುಮ್ಮನೆ ಬಿಡಬೇಡಿ. ನಾನು ಹೇಗಾದರೂ ಸರಿಯೇ ಮಹಾರಾಣಿಯವರ ಹಾರ ನಿಮಗೆ ತಂದುಕೊಡುತ್ತೇನೆ. ಮದುವೆ ನೆರವೇರಿಸಿ. ಸುರೇಂದ್ರ ಇದಕ್ಕೆ ಛೇ ಛೇ, ಇದಕ್ಕೆ ನಾನು ಒಪ್ಪುವುದಿಲ್ಲ ಅಂದಾಗ ಕಳ್ಳನ ರೂಪದ ರಾಜ, ನೀವು ಹೀಗೆ ನಿರಾಕರಿಸಬೇಡಿ. ಕಳ್ಳತನ ಮಾಡುವುದು ನೀವಲ್ಲ, ನಾನು. ಅದೂ ಕೂಡ ನಿಮ್ಮ ಮಗಳ ಒಳಿತಿಗಾಗಿ ಹೇಳುತ್ತಿದ್ದೇನೆ. ಅದಕ್ಕೆ ಸುರೇಂದ್ರನ ಪತ್ನಿ, ಒಪ್ಪಿಕೊಂಡು ಬಿಡಿ. ಒಮ್ಮೆ ಮಗಳ ಮದುವೆ ಆಗಿಬಿಡಲಿ. ಅನಂತರ ಮಹಾರಾಜರಿಗೆ ಸತ್ಯ ತಿಳಿಸಿ ಶಿಕ್ಷೆ ಕೂಡಿಯೇ ಅನುಭವಿಸೋಣ ಎಂದಳು. ಕಡೆಗೆ ಗತ್ಯಂತರವಿಲ್ಲದೆ ಸುರೇಂದ್ರ ಅರೆಮನಸ್ಸಿನಿಂದ ಒಪ್ಪಿಕೊಂಡ.
ಮರುದಿವಸ ಕನಕಾಂಗದ ಮಹಾರಾಜ ಆಸ್ಥಾನದ ಸ್ವರ್ಣಕಾರನನ್ನು ಕರೆಸಿ ರಹಸ್ಯವಾಗಿ ಹಿರಿಯ ರಾಣಿಯ ಹಾರವನ್ನು ಕೊಟ್ಟು ಅಂತಹದೇ ನಕಲಿ ಹಾರ ಮಾಡಿಕೊಡಲು ತಿಳಿಸಿದ. ಅದನ್ನು ಒಂದು ವಾರದಲ್ಲಿ ಮಾಡಿ ಕೊಡಬೇಕು ಎಂದು ಹೇಳಿದ. ಅದಂತೆ ಸ್ವರ್ಣಕಾರ ಒಂದೇ ವಾರದಲ್ಲಿ ನಕಲಿ ರತ್ನದ ಹಾರವನ್ನು ಮಾಡಿಕೊಟ್ಟ. ರಾಜ ಅವನಿಗೆ ಒಳ್ಳೆಯ ಬಹುಮಾನ ಕೊಟ್ಟು ಈ ವಿಷಯ ಗುಪ್ತವಾಗಿಡಬೇಕು ಎಂದು ತಿಳಿಸಿದ. ಅಂದೇ ರಾತ್ರಿ ವೇಷ ಬದಲಿಸಿಕೊಂಡು ಮಂತ್ರಿಯ ಮನೆಗೆ ಹೋಗಿ ನಕಲಿ ರತ್ನದ ಹಾರ ಕೊಟ್ಟು ಮದುವೆ ಮಾಡಲು ಹೇಳಿದ. ಆಮೇಲೆ ಮಗಳ ಮದುವೆ ವೈಭವವಾಗಿ ನಡೆಯಿತು. ಅರಸನು ಸಹ ಬಂದು ವಧುವರರನ್ನು ಬಳುವಳಿ ಕೊಟ್ಟು ಹರಸಿದ. ತಾನೊಂದು ಹುಡುಗಿ ಕಲ್ಯಾಣ ಮಾಡಿದೆನೆಂಬ ಸಂತಸ ಸಮಾಧಾನ ಅರಸನಿಗೆ ಆಯಿತು. ಅರಮನೆಗೆ ಮರಳಿದ ನಂತರ ಹಿರಿಯ ರಾಣಿ ಬಂದು, ಇಗೋ ನೋಡಿ, ಈ ಹಾರದಲ್ಲಿ ಯಾಕೋ ಮೊದಲಿನ ಹೊಳಪು ಕಾಣುತ್ತಿಲ್ಲ ಎಂದಳು. ರಾಜ ಅದನ್ನು ಕೈಗೆತ್ತಿಕೊಂಡ ಕೂಡಲೇ ಅದು ನಕಲಿ ಹಾರವೆಂದು ಗೊತ್ತಾಯಿತು. ತಾನೇನಾದರೂ ತಪ್ಪಾಗಿ ಅಸಲಿ ಹಾರವನ್ನು ಮಂತ್ರಿಗೆ ಕೊಟ್ಟೆನಾ ಎನಿಸಿತು. ಅಂದು ರಾತ್ರಿ ಮತ್ತೆ ವೇಷ ಬದಲಿಸಿ ಕೆಲವು ನಂಬಿಗಸ್ತ ಸೈನಿಕರಿಗೆ ಕಳ್ಳರ ವೇಷ ಹಾಕಿಸಿ ಮಂತ್ರಿಯ ಬಿಡಾರದ ಮೇಲೆ ದಾಳಿ ಮಾಡಿದ. ಆ ದಾಳಿಯಲ್ಲಿ ಒಡವೆಗಳ ಜೊತೆ ರತ್ನದ ಹಾರ ಸಿಕ್ಕಿತು. ಆದರೆ ಅದು ಸಹ ನಕಲಿ ಆಗಿತ್ತು. ಈಗ ರಾಜ ಆಶ್ಚರ್ಯಚಕಿತನಾದ. ಇದೇನು ವಿಚಿತ್ರವೆಂದು ತಿಳಿಯದಾಯಿತು. ಮರುದಿವಸ ಮಂತ್ರಿ ಅರಸನ ಬಳಿ ಬಂದು, ಮಹಾರಾಜರೇ, ನಿನ್ನೆ ರಾತ್ರಿ ನಮ್ಮ ಬೀಗರ ಬಿಡಾರದ ಮೇಲೆ ಕೆಲವು ಕಳ್ಳರು ದಾಳಿ ಮಾಡಿ ಒಡವೆಗಳನ್ನು ದೋಚಿದ್ದಾರೆ ಎಂದು ಅರುಹಿದ. ಇದನ್ನು ಕೇಳಿ ಅರಸ, ಏನೂ ಚಿಂತಿಸಬೇಡಿ, ಅವರ ಒಡವೆಗಳು ಅವರಿಗೆ ತಲುಪುವ ಹಾಗೆ ಮಾಡುತ್ತೇನೆ ಎಂದು ಆಶ್ವಾಸನೆ ನೀಡಿದ. ನಂತರ ಮಂತ್ರಿ ಸುರೇಂದ್ರ, ಮಹಾರಾಜ, ಇದಕ್ಕಿಂತಲೂ ಘೋರವಾದ ಸತ್ಯ ಹೇಳಬೇಕಾಗಿದೆ. ನಾನು ಒಬ್ಬ ಕಳ್ಳನ ಸಹಾಯದಿಂದ ಮಹಾರಾಣಿಯವರ ರತ್ನದ ಹಾರವನ್ನು ತರಿಸಿ ಅದನ್ನು ಅಳಿಯನಿಗೆ ಉಡುಗೊರೆಯಾಗಿ ಕೊಟ್ಟಿದ್ದೇನೆ.
ಈ ಮೋಸಕ್ಕೆ ನನಗೆ ನೀವು ಏನು ಬೇಕಾದರೂ ಶಿಕ್ಷೆ ಕೊಡಬಹುದು.
ಈಗ ರಾಜ ಅದೇ ಸ್ವರ್ಣಕಾರನನ್ನು ಕರೆಯಿಸಿ, ನೀನು ನಕಲಿ ಹಾರ ಮಾಡಿ ಕೊಡುವಾಗ ಅಸಲಿ ಹಾರ ನನಗೆ ಕೊಡಲಿಲ್ಲ, ನಿಜ ಎಂದು ಹೇಳಿದ.
ನಾನು ಅನುಭವಿಸಲು ಸಿದ್ಧನಿದ್ದೇನೆ ಹೇಳು.
ಯಾಕೆ ಹೀಗೆ ಮಾಡಿ?
ಅದಕ್ಕೆ ಇಲ್ಲದಿದ್ದರೆ ಶೂಲಕ್ಕೆ ಏರಿಸುತ್ತೇನೆ ಎಂದ.
ರಾಜ ನಿಮ್ಮಿಂದ ಯಾವುದೇ ಕಳ್ಳತನ ಆಗಿಲ್ಲವೆಂದು ಹೇಳಿ ಕಳುಹಿಸಿದ. ಸ್ವರ್ಣಕಾರ ಅರಸನ ಕಾಲಿಗೆ ಬಿದ್ದು, ಮಹಾಪ್ರಭು, ನನ್ನನ್ನು ಕ್ಷಮಿಸಿ. ನಾನು ಎರಡು ನಕಲಿ ಹಾರ ಮಾಡಿದ್ದೆ. ಅಂತಃಪುರದಿಂದ ಮಂಜರಿ ಎಂಬ ದಾಸಿ ಬಂದು ಚಿಕ್ಕರಾಣಿಯವರಿಗೆ ಇನ್ನೊಂದು ನಕಲಿ ಹಾರಬೇಕೆಂದು ಹೇಳಿ ಬಹಳ ಹಣ ಕೊಟ್ಟು ಹೋದಳು. ಈ ವಿಷಯ ಯಾರಿಗೂ ತಿಳಿಸದೆ ರಹಸ್ಯವಾಗಿ ಇಡಬೇಕೆಂದು ಹೇಳಿದಳು. ಕೆಲಸ ಮುಗಿದಾಗ ಮೂರು ಪೆಟ್ಟಿಗೆಗಳಲ್ಲಿ ಅಸಲಿ ಹಾರದ ಪೆಟ್ಟಿದೆ ತೆಗೆದುಕೊಂಡು ಹೋಗಿರಬಹುದು, ನಾನರಿಯೆ, ನಿರಪರಾಧಿ ಎಂದ. ಈಗ ರಾಜ ಮಂಜರಿ ದಾಸಿಯನ್ನು ಕರೆಯಿಸಿ ಸತ್ಯವನ್ನು ಅವಳಿಂದ ಹೊರಡಿಸಿದ. ದಾಸಿ ನಡುಗುತ್ತಾ ಸತ್ಯ ತಿಳಿಸಿದಳು. ಈಗ ರಾಜ ತಡೆಯಲಾರದ ಕೋಪದಿಂದ ಚಿಕ್ಕ ರಾಣಿಯನ್ನು ಕರೆಯಿಸಿ ಕೇಳಿದ. ಚಿಕ್ಕ ರಾಣಿ ಅದಕ್ಕೆ, ಹೌದು ಮಹಾಪ್ರಭು, ಸ್ತ್ರೀಯಾದವಳಿಗೆ ಆಭರಣ ಸೀರೆಗಳ ಮೇಲೆ ಬಲು ಪ್ರೇಮವಿರುತ್ತದೆ. ಇದು ನಿಮಗೆ ತಿಳಿಯದ ವಿಷಯವಲ್ಲ. ನೀವು ಅಕ್ಕನವರಿಗೆ ಮಾತ್ರ ಆ ರತ್ನದ ಹಾರ ಕೊಟ್ಟು ನನಗೆ ಇಲ್ಲದಂತೆ ಮಾಡಿದಿರಿ. ನನಗೂ ಅಂತಹ ಹಾರಬೇಕೆಂಬ ಆಸೆ ಇರದೆ ನಾನು ಕೇಳುತ್ತೇನೆಯೇ? ಆದ್ದರಿಂದ ಹೀಗೊಂದು ಸಣ್ಣ ಯೋಜನೆ ಮಾಡಿ ನಿಜವಾದ ರತ್ನದ ಹಾರ ನನ್ನೆಡೆ ತರಿಸಿಕೊಂಡೆ. ತಾವು ದೊಡ್ಡ ಮನಸ್ಸು ಮಾಡಿ ನನ್ನನ್ನು ನನ್ನ ಅಪರಾಧವನ್ನು ಕ್ಷಮಿಸಬೇಕು ಅಂದಳು.
ಅರಸ ವಿವೇಕಿಯಾಗಿದ್ದ ಕಾರಣ ತನ್ನ ತಪ್ಪನ್ನು ಅರಿತು ಮತ್ತೆ ಆ ಸ್ವರ್ಣಕಾರನನ್ನು ಕರೆಯಿಸಿ ಇನ್ನೊಂದು ಹಾರ ಮಾಡಿಸಿಕೊಟ್ಟ. ಅಂದಿನಿಂದ ತನ್ನ ಇಬ್ಬರೂ ರಾಣಿಯರಲ್ಲಿ ಪಕ್ಷಪಾತವಿಲ್ಲದೆ ನಡೆದುಕೊಂಡ. ಕೇಳುಗರೆ, ನಿಮಗೆ ಈ ಕತೆ ಇಷ್ಟವಾದರೆ ಒಂದು ಲೈಕ್ ಮಾಡಿ ಹಾಗೂ ಹೊಸ ಹೊಸ ಕತೆಗಳಿಗಾಗಿ ಸಬಸ್ಕ್ರೈಬ ಮಾಡಿ.